ನಾನೊಂದು ಕೋವಿಡ್ ಟೈಮಲ್ಲಿ ಒಂದು ಲೇಖನನೇ ಬರೆದು ಬಿಟ್ಟಿದ್ದೆ, ಕಷಾಯದಿಂದ ಕ್ಯಾನ್ಸರ್ ಬರುತ್ತೆ, ಕುಡಿಬೇಡಿ ನೀವು ಯಾರೂ ಅಂತ.
ಹ್ಮ್. <laughs>
ಯಾಕೆ ಅಂತಂದ್ರೆ ಆ ಕಷಾಯಕ್ಕೆ ಬಳಸುವಂಥ ಶುಂಠಿ ಅಷ್ಟು ಕೆಮಿಕಲ್ಸ್ ಹೊಡಿತಾರೆ, ವಾರ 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 ಸಿಂಪಡಣೆ ಮಾಡ್ತಾನೆ ಇರ್ತಾರೆ.
ಹೌದು.
ಅದಕ್ಕೆ ನಿಮಗೆ ಫಸ್ಟು ರೌಂಡ್ ಅಪ್ ಇಂದ ಶುರುವಾಗುತ್ತೆ ಕಳೆನಾಶಕ ಅಂದ್ಬಿಟ್ಟು, ಅದಾದ್ಮೇಲೆ ಬೇರೆ ಬೇರೆ ರೀತಿಯ ಫಂಗಿಸೈಡ್ಸು, ಇನ್ಸೆಕ್ಟಿಸೈಡ್ಸು, ಸ್ವೀಟ್ ಫಾರ್ ಫುಡ್ ತುಂಬ ಸಿಹಿಯಾಗಿರುತ್ತೆ, ತಿನ್ಬೋದು ಇದನ್ನ, ಚೆನ್ನಾಗಿರುತ್ತೆ.
ಹ್ಮ್. ಹಾಂ ಹಾಂ ಹಾಂ. Super sir.
ಮತ್ತೆ ನಮ್ಮ ಮಕ್ಕಳು, ನನ್ನ ಮಕ್ಕಳು ಇಬ್ಬರಿದ್ದಾರೆ, ನಮ್ಮ ತೋಟದಲ್ಲಿ ಕೆಲಸ ಮಾಡೋ ಹುಡುಗ ಇದ್ದಾನೆ, ಸಾಯಂಕಾಲದ ಹೊತ್ತು ಬಂದಿದ್ದ ಕಿತ್ಕೊಂಡು ಬೀದಿಲಿ ಮಾರ್ತಾರೆ ಇದನ್ನ.
ಹಾಂ.
ಹೋದ್ ಸರಿ ಒಂದು ಸ್ಕೂಲ್ ಬ್ಯಾಗ್ ತಗೊಂಡಿದ್ರು ಇಬ್ರು.
ಓಹೋ ಹೋ.
ಇದು ಟಿಂಚರ್ ಪ್ಲಾಂಟ್ ಅಂತ ಕರೀತಾರೆ ಇದನ್ನ.
<laughs>
ಇದನ್ನು ಕೂಡ ಹಾ ಟಿಂಚರ್ ಪ್ಲಾಂಟ್ ಅಂತ.
ಟಿಂಚರ್ ಪ್ಲಾಂಟ ಸರ್? ಕಲರ್ ಯಾವ ಥರ ಇದೆಯಲ್ಲ ಸರ್ ಇದು?
ಇದೇ ಕಲರ್, ಟಿಂಚರ್ ಕಲರೇ ಇರುತ್ತೆ ಇದು ಕೂಡ.
ಹೋ ಹೋ ಹೋ. ಇಲ್ಲಿ ನೋಡಿ, ಹಾಂ ರೈಟ್, ಟಿಂಚರ್ ಕಲರ್ ಇದೆ.
ಹಾ ನೋಡಿ ಆಯ್ತಲ್ಲ, ಈಗ ಟಿಂಚರ್ ಕಲರೇ ಇದೆ.
ಇದನ್ನು ಕುಟ್ಟಿ ಹಿಂಡಿದ್ರೆ ಇದು ಗಾಯಗಳು ವಾಸಿ ಆಗ್ತವೆ ಟಿಂಚರ್ ಕಲರ್.
ಮೂಲಂಗಿ ತರ ಇರುತ್ತೆ.
ಹಾಂ ಹಾಂ ಹಾಂ. ಚಿಕ್ಕ ಚಿಕ್ಕ ಆಗ್ತಾ ಇದ್ದಾವೆ.
ಇಲ್ಲಿ ಇಲ್ಲಿ ಇನ್ನ ಚಿಕ್ಕ ಚಿಕ್ಕ ಆಗ್ತಾ ಇದಾವೆ ಇವಾಗ, ಇನ್ನ ಚೆನ್ನಾಗಿ ದಪ್ಪಕ್ಕೆ ಮೂಲಂಗಿ ತರ ಆಗ್ತದೆ ಇದು.
ಹಾಂ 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 ಹಾಂ.
ಆರ್ ಆರ್ ರೂಟ್ ಅಂತ ಕರೀತಾರೆ ಇದನ್ನ. ಪ್ರಪಂಚದ ಅತ್ಯಂತ ಒಳ್ಳೆ ಶ್ರೇಷ್ಠವಾದ ಶಿಶು ಆಹಾರ.
ಶಿಶು ಆಹಾರ.
ಮಕ್ಕಳಿಗೆ ಮಂಗಳೂರು ಕಡೆ ಎಲ್ಲಾನು ಮಣ್ಣಿ ಅಂತ ಮಾಡ್ಕೊಡ್ತಾರೆ.
ಹಾಂ
ಇದು ಮಲೆನಾಡು ಗಿಡ್ಡ ಹಸು ಇದು.
ಹ್ಞೂ ಹ್ಞೂ
ಶೃಂಗೇರಿಯಿಂದ ಅಥವಾ ಆಗುಂಬೆಯಿಂದ ತಗೊಂಬಂದಿದ್ದು ನಾವಿಲ್ಲಿಗೆ. ನಮ್ಮ ನಾಟಿ ಹಸು ಕುಳ್ಳಕ್ಕಿರುತ್ತೆ, ಬೆಟ್ಟ ಗುಡ್ಡ ಪ್ರಾಂತ್ಯದಲ್ಲಿ ಅಥವಾ ನಮ್ಮದು ಅರೆಮಲೆನಾಡು ಪ್ರದೇಶನೇ, ನಮ್ಗೇನು ಸಮಸ್ಯೆ ಇಲ್ಲ, ಮಾಡ್ತವೆ.
ಹ್ಞೂ.
ಇಂದ ಫ್ರೀಯಾಗಿ ಬಿಟ್ಬಿಡ್ಬೇಕು ಈ ಥರ ಆರಾಮಾಗಿ ಒಂದು ಓಡಾಡ್ಕೊಂಡು ತಿನ್ಕೊಂಡು ಮಾಡ್ಕೊಂಡಿರ್ತವೆ. ಇದರ ಹಾಲು ತುಂಬ ಶ್ರೇಷ್ಠವಾದ ಹಾಲು ಅಂತ ಹೇಳ್ತಾರೆ ಎಲ್ಲರೂ. ಡಾಕ್ಟರ್ KP Ramesh ಅವರು ಸಂಶೋಧನೆ ಮಾಡಿದ್ದಾರೆ ಕೋರಮಂಗಲದ ಬೆಂಗಳೂರಲ್ಲಿ, ಇದರದ ಲ್ಯಾಕ್ಟೋಫೆರಿನ್ ಕಂಟೆಂಟು ಅತಿ ಹೆಚ್ಚು ಈ ಹಸುವಿನಲ್ಲಿ ಇರುತ್ತೆ ಅಂತ.
ಹೋ ಹೋ ಹೋ.
ಹಾಗಾಗಿ ತುಂಬ ಶ್ರೇಷ್ಠವಾದ ಹಸು, ಶ್ರೇಷ್ಠವಾದ ಹಾಲು ಇದರಲ್ಲಿ ಇರುವಂಥದ್ದು. ಕುಳ್ಳಕ್ಕೆ ಪುಟ್ಟಕ್ಕೆ ಯಾರು ಬೇಕಾದ್ರೂ ಸಾಕ್ಬೋದು ಇದನ್ನ, ತುಂಬ ಸುಲಭವಾಗಿ ಸಾಕ್ಬೋದು.
ನೋಡೋಕ್ಕೂ ಚೆನ್ನಾಗಿದೆ.
ಸ್ವಲ್ಪ ರ್ಯಾಶು ಇರ್ತವೆ, ಒದಿತವೆ, ಹಾಲು ಸುಲಭ ಕೊಡೋದಿಲ್ಲ, ಬಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ತುಂಬ ಒಳ್ಳೆಯದು ನಾಟಿ ಹಸು ಇದು.
ಹ್ಞೂ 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 ಹ್ಞೂ.
ಅದೇ ರೀತಿ ಅದು ಹಳ್ಳಿಕಾರ್, ನಮ್ಮ ಕರ್ನಾಟಕದ ಹೆಮ್ಮೆಯ ಹಳ್ಳಿಕಾರದು ಮೈಸೂರು ಪ್ರಾಂತ್ಯದ್ದು ನಮಗೆ ತುಂಬ ಖುಷಿ.
ಖುಷಿ. <chuckles>
ಅದರಲ್ಲಿ ನೋಡಿ ಎಲ್ಲನೂ ಇದು ಮಾಡ್ತೀವಿ. ಆಗ ಜೆರ್ಸಿ HF ಹಸುಗಳು ತಂದುಬಿಟ್ರೆ ಒಂದು ವೇಳೆ ಗಂಡು ಕರು ಹುಟ್ಟಿತು ಅಂದರೆ, ಅಥವಾ ಇದ್ರಲ್ಲಿ ಗಂಡು ಕರು ಹುಟ್ಟಿದ್ರು ನಮ್ಗೆ ಸಮಸ್ಯೆನೇ, ಏನು ಮಾಡ್ಬೇಕು ಗೊತ್ತಾಗಲ್ಲ ನಮಗೆ ಈ ಟೈಮಲ್ಲಿ.
ಹ್ಞೂ. ಹೌದು
ಬಟ್ ಇದರಲ್ಲಿ ಗಂಡು ಹೆಣ್ಣು ಯಾವ್ದು ಹುಟ್ಟಿದ್ರು ನಮ್ಗೆ ಅದೃಷ್ಟವೇ, ಚಾನ್ಸೇ, ಏನು ಸಮಸ್ಯೆ ಇಲ್ಲ.
ಹೌದು. <chuckles>
ಗಂಡು ಹುಟ್ಟಿದ್ರೆ ಅದನ್ನು ಮಾರ್ಬೋದು, ಉಳುಮೆ ಆಗುತ್ತೆ.
ಉಳುಮೆಗೆ.
ಹೆಣ್ಣು ಹುಟ್ಟಿದ್ರೆ ನಮಗೆ ಹಾಲು ಕರೆಗೆ ಹಸುಗೆ ನಮಗೆ ಬಳಕೆ ಮಾಡ್ಕೊಬೋದು. ಎರಡು ಥರದ್ದು ಅಡ್ವಾಂಟೇಜ್ ನಮಗೆ ನಮ್ಮ ನಾಟಿ ಹಸು.
ಹೌದು ಹೌದು
ಮತ್ತು ಇದರಲ್ಲಿ ಏನಂತಂದರೆ ನೋಡಿ ಎಷ್ಟು ಚೆನ್ನಾಗಿದೆ, ಮಳೆ ಬಂದರೂ ಎಲ್ಲ ಆದ್ರೂ ಅಲ್ಲಿ ಕೆಸರಾಗಿದ್ರು ನೀಟಾಗಿರ್ತವೆ, ಒಂಚೂರು ಗಲೀಜು ಮಾಡ್ಕೊಳ್ಳಲ್ಲ, ಏನೂ ಮಾಡ್ಕೊಳ್ಳಲ್ಲ.
ಹೌದು ಹೌದು.
ಅದಾದಮೇಲೆ ಇನ್ನೊಂದು ಏನು ಅಂತಂದರೆ ಈಗ ಕಡಿಮೆ ಮೇವು ತಿಂತವೆ, ರೋಗಗಳು ಬರೋದಿಲ್ಲ ಇದಕ್ಕೆ ಏನೂ.
ಹ್ಞೂ.
ನಾವು ಯಾವತ್ತೂ ವೆಟರ್ನರಿ ಡಾಕ್ಟರ್ ಕರೆಸಿ ಆ ಥರ ಏನು ತುಂಬ ಟ್ರೀಟ್ಮೆಂಟ್ ಮಾಡೋದೇನು ಅವಶ್ಯಕತೆನೇ ಇರಲ್ಲ.
ಟ್ರೀಟ್ಮೆಂಟ್ ಮಾಡೋದೇನು ಅವಸರ ಇಲ್ಲ.
ಫ್ರೀಯಾಗಿ ಇದನ್ನು ಸಾಕೊಬೋದು ನಾವು ಆರಾಮಾಗಿ. ಸಿಟಿಗಳು ಸಾಕ್ಬೋದು ಬೇಕಾದ್ರೆ ಇದನ್ನು, ತುಂಬ ಫ್ರೆಂಡ್ಲಿಯಾಗಿ ಇರ್ತವೆ, ನಮಗೆಲ್ಲ ತುಂಬ ಈ ಖುಷಿ ಅದೆಲ್ಲನೂ.
ಹ್ಞೂ
ಮತ್ತು ಇದೆಲ್ಲ ಮುಟ್ಟೋದ್ರಿಂದ ಕೂಡ BP sugar ಕಡಿಮೆ ಆಗುತ್ತೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ದೇಸಿ ಹಸುಗಳ ಒಂದು ಸಗಣಿ ಗಂಜಲ ಎಲ್ಲವೂ ಮುಖ್ಯವೇ, ತುಂಬ ಒಳ್ಳೆಯದು.
ಹೌದು.
ಮತ್ತೆ ನಾಟಿ ಹಸು ಶ್ರೇಷ್ಠ, ಕರೆಕ್ಟ್.
ಕರೆಕ್ಟ್ ಹೇಳೋದನ್ನ.
ಹ್ಞೂ
ನಾಟಿ ಹಸು ಶ್ರೇಷ್ಠ, ಕರೆಕ್ಟು. ಯಾವಾಗ ಶ್ರೇಷ್ಠ? ನಾವು ಆದಷ್ಟು ಅದನ್ನ ಬಿಟ್ಟು ಮೇಯಿಸ್ಬೇಕು. ನಮ್ಮಲ್ಲೇ ಸಿಗುವಂತಹ ಸೊಪ್ಪಾಗಿರ್ಬೋದು, ಹುಲ್ಲಾಗಿರ್ಬೋದು, ಅದನ್ನ ಹಾಕ್ದಾಗ ಶ್ರೇಷ್ಠ ಆಗುತ್ತೆ. ನಾವು ಕಟ್ಟಾಕ್ಬಿಟ್ಟು.
ಹ್ಞೂ. ತಪ್ಲ ತಡಿ ಎಲ್ಲ ತಿಂದರೆ ಅದರೊಳಗೆ ಔಷಧಿಯ ಗುಣಗಳು ಬರ್ತವೆ.
ಹೌದು, ಹೌದು, ಹೊರ್ಗಡೆಯಿಂದ ಫೀಡ್ ತಂದು ಹಾಕೋದು, ಏನೇನೋ ಮೆಡಿಸಿನ್ ಕೊಡೋದು ಮಧ್ಯ ಮಧ್ಯ, ಮತ್ತೆ ಏನೇನೋ ಕಲ್ಗಚ್ಚು ಯಾವ್ಯಾವ್ದೋ ಎಷ್ಟೆಷ್ಟೋ ದಿನದ ಕಲ್ಗಚ್ಚು ಹಾಕೋದು ಇಲ್ಲೆಲ್ಲ ನೋಡ್ತೀವಿ. ಹಸುಗಳಿಗೆ ಆ ಚಿಕನ್ ಮಟನ್ ಎಲ್ಲ ಹಾಕ್ತಾರೆ, ಎಷ್ಟು ಗಲೀಜಾಗಿರುತ್ತೆ ಅಂದ್ರೆ, ಮತ್ತೆ ಪ್ಲಾಸ್ಟಿಕ್ ಎಲ್ಲ ತಿಂತಿರ್ತವೆ.
ಹ್ಞೂ.
ನಾವ್ ಅದನ್ನ ಹೆಂಗ್ ನೋಡ್ಕೊಂತೀವಿ, ಅದನ್ನ ಎಷ್ಟು ಶ್ರೇಷ್ಠವಾಗಿ ನೋಡ್ಕೋತೀವಿ ಅಷ್ಟು ಶ್ರೇಷ್ಠವಾಗಿ ಅದ್ರ ಹಾಲಿರುತ್ತೆ.
ಹೌದು.
ಇದು ಕೇರಳ ವೆರೈಟಿ ಕಸ್ತೂರಿ ಅರ್ಶಿನ ಅಂದ್ಬಿಟ್ಟು ನಾವು ವಯನಾಡ್ಗೆ ಹೋದಾಗ ಒಂದ್ಸರಿ ನಮ್ಗೆ ಒಬ್ರು ಪರಿಚಯ ಆಗಿ ಕೊಟ್ಟರು ಅವರು, ಕಸ್ತೂರಿ ಮಂಜಲ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇದರ ಒಳಗಡೆ ಗೆಡ್ಡೆ ಏನಿರ್ತಾವಲ್ಲ, ಒಳ್ಳೆ ಪರಿಮಳ, ಅರ್ಶಿನ ಥರನೇ ಅಥವಾ ಶುಂಠಿ ಥರನೇ ಕಾಣಿಸುತ್ತೆ.
ಹ್ಞೂ.
ಬಟ್ ಅದ್ರನ್ನ ಮುರಿದು ನೋಡಿದ್ರೆ ಒಂದ್ ಸ್ವಲ್ಪ ಗ್ರೀನಿಶ್ ಕಲರ್, ವೈಟಿಶ್ ಕಲರ್ ಇರುತ್ತೆ, ಕ್ರೀಮ್ ಕಲರ್ ಥರ ಬಣ್ಣ ಇರುತ್ತೆ. ಅದನ್ನ ಮುಖಕ್ಕೆಲ್ಲ ಹಚ್ಕೊಬೋದು ನಾವು ಪೌಡರ್ ಮಾಡಿಬಿಟ್ಟು. ಒಳ್ಳೆ ಸುಗಂಧವಾದ ಪರಿಮಳ, ಘಮ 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 ಪರಿಮಳ ಬರುತ್ತೆ. ಇದನ್ನ ಸೌಂದರ್ಯವರ್ಧಕವಾಗಿ ಖಂಡಿತ ಬಳಸ್ಬೋದು ಎಲ್ಲರೂ.
ಹ್ಞೂ ಹ್ಞೂ.
ಒಂದ ಎರಡು ಗಿಡ ಹಾಕೊಂಡ್ಬಿಟ್ರೆ ಸಾಕು, ನಾವು ಆಗ್ಬಿಡುತ್ತೆ. ಆಮೇಲೆ ಶುಂಠಿ ಅರಿಶಿಣ ಅಷ್ಟೇನೆ, ಶುಂಠಿಗಂತೂ ವಿಪರೀತ ಕೆಮಿಕಲ್ಸ್ ಬಳಸ್ತಾರೆ ನಮ್ಮ ಕಡೆ ಎಲ್ಲರೂ.
ಓಹೋ. ಹೌದು.
ನಾವು ಅದನ್ನ ಬೇಡ ನೋಡೋಣ ಅಂತ ಪ್ರಯೋಗ ಥರನೇ ಮಾಡ್ತಾ ಇರೋದು. ಈಗ ಶುಂಠಿಗೆ ಫಸ್ಟ್ ಆಫ್ ಆಲ್ ರೇಟ್ ಕೂಡ ಇಲ್ಲ ಹಂಗೆ. ಮತ್ತೆ ಇನ್ನ ನಾವು ಇದಕ್ಕೆ ತುಂಬ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಯೂಸ್ ಮಾಡಿ ಬೆಳೆಯೋದ್ರಿಂದ ನಮ್ಮ ಆರೋಗ್ಯ ಹಾಳಾಗುತ್ತೆ, ಮಣ್ಣು ಹಾಳಾಗುತ್ತೆ, ಕಲುಷಿತ ನಿಮ್ಮ ಪರಿಸರ ಕಲುಷಿತ ಹಾಳಾಗ್ಬಿಡುತ್ತೆ.
ಹ್ಞೂ.
ಇದನ್ನ ಹಿಂಗ್ ನೋಡಿ ನಮ್ಮ ಪಾಟಲ್ಲಿ ಈಗ ನೋಡಿ ನೀವೇ ಲೆಕ್ಕ ಮಾಡ್ಕೊಳ್ಳಿ. ಅರಿಶಿಣ ನೀವು ಒಂದು ವರ್ಷಕ್ಕೆ ನಿಮ್ಮ ಮನೇಲಿ ಎಷ್ಟು ಬಳಸ್ಬಿಡ್ತೀರಾ? ಒಂದು ಅರ್ಧ ಕೆಜಿ, ಮುಕ್ಕಾಲು ಕೆಜಿ, ಮ್ಯಾಕ್ಸಿಮಮ್ 1 ಕೆಜಿ ಅಷ್ಟೇ ತಾನೇ ಬಳಸೋದು.
ಜಾಸ್ತಿ ಅಂದ್ರೆ 1 ಕೆಜಿ. ಹಾಂ. ಹ್ಞೂ.
ಇಷ್ಟಿಷ್ಟೇ ಚಿಟಕಿ ಚಿಟಕಿ ತಾನೇ ಹಾಕೋದು ನಾವು ಅಡುಗೆಗೆಲ್ಲನೂ.
ಹ್ಞೂ.
ತುಂಬ ಏನು ಬಳಸಲ್ಲ, ದೇವ್ರ ಪೂಜೆ ಒಂದು ಸ್ವಲ್ಪ ಬಳಸ್ತೀವಿ.
ಹೌದು. ಹೌದು.
ಅದನ್ನ ಬೆಳೆಯೋಕ್ಕೆ ಎಷ್ಟು ಬೇಕು ನಿಮಗೆ ಜಾಗ? ಒಂದು ಸಣ್ಣ ಪಾಟಲ್ಲಿ ನಾವು ಒಂದು 5-6 ಅರಿಶಿಣದ ಗಡ್ಡೆಗಳು, ಸಂಕ್ರಾಂತಿ ಹಬ್ಬ ಹಸಿ ಗಡ್ಡೆಗಳನ್ನ ಸಂಕ್ರಾಂತಿ ಅಥವಾ ಶಿವರಾತ್ರಿ ಆ ಸಮಯದಲ್ಲಿ ಸಿಗುತ್ತೆ ನಮಗೆ ಹಸಿ ಗಡ್ಡೆಗಳನ್ನ.
ಪಾಟಲ್ಲೇ ಬೆಳಿಬೋದು. ಹ್ಞೂ.
ಅದನ್ನು ತೊಗೊಂಡು ನಮ್ಮ ಪಾಟಲ್ಲಿ ಹಾಕೊಂಡ್ಬಿಟ್ರೆ ಮುಂದಿನ ಸಂಕ್ರಾಂತಿ ಅಷ್ಟೊತ್ತಿಗೆ ಇಷ್ಟ ಆಗ್ಬಿಟ್ಟಿರ್ತದು. ಒಂದೇ ಒಂದು ಪೀಸ್ ಹಾಕೋದು ಜಾಸ್ತಿ ಆಗಿರುತ್ತೆ, ಪಾಟ್ ಒಡೆದೇ ಹೋಗ್ಬಿಡುತ್ತೆ, ಅಷ್ಟು ಜಾಸ್ತಿ ಬೆಳೆದಿರುತ್ತೆ ನಮಗೆ.
ಹ್ಞೂ ಹ್ಞೂ. ಆ ಪಾಟ್ ಒಡೆದೋಗಿರ್ತದೆ ತುಂಬಿ. ಹೌದು.
ಅದನ್ನು ನಾವು ಒಣಗಿಸಿ ಕಟ್ ಮಾಡಿ ಒಣಗಿಸ್ಬಿಟ್ಟು ಪೌಡರ್ ಮಾಡಿಬಿಟ್ರೆ ಮನೆಗೆ ಆಗತಕ್ಕಂಥ ಅಷ್ಟ ಸಿಕ್ಬಿಡುತ್ತೆ ನಮಗೆ, ನಾವೇ ಬೆಳ್ಕೊಬೋದು.
ನಾ ಬೆಳ್ಕೊಬೋದು.
ಇನ್ನು ಶುಂಠಿ ಮಾರ್ಕೆಟಲ್ಲಿ ನೀವು ಶುಂಠಿ ಒಂದು 2 ಪೀಸ್ ತಂದು ಒಂದು ಸಣ್ಣ ಪಾಟಲ್ಲಿ ಬೆಳೆಸ್ಬಿಟ್ರೆ ವರ್ಷ ಪೂರ್ತಿ ನಿಮಗೆ ಶುಂಠಿ ಕಿತ್ಕೊಂಡು ಕಿತ್ಕೊಂಡು ಯಾವಾಗ ಕಿತ್ಕೊಳ್ತಾನೆ ಇರ್ಬೋದು, ಅದನ್ನು ಸಿಗ್ತವೆ.
ಯಾವಾಗ ಬೇಕು ಅವಾಗ, ಯಾವಾಗ ಬೇಕು ಅವಾಗ ಸಿಗ್ತದೆ. ಹ್ಞೂ.
ನಾವೇ ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಶುಂಠಿ ಅರಿಶಿಣ ಬಳಸ್ಕೊಬೋದು. ಹೆಂಗೆ ತುಳಸಿ ಗಿಡ ಪ್ರತಿಯೊಂದು ಮನೇಲಿ ಇರುತ್ತೆ, ಆ ತುಳಸಿ ಜೊತೆಗೆ ಇದನ್ನು ಬೆಳೆಸ್ಕೊಂಡ್ಬಿಟ್ರೆ ಆಗ್ಬಿಡುತ್ತೆ ನಾವು.
ಹ್ಞೂ. ಹೌದು.
ಹಾಗೆ ಇಲ್ಲಿ ಅರ್ಧ ಆರೋಗ್ಯ ಕಂಟ್ರೋಲ್ ಆಗುತ್ತೆ.
ಅರ್ಧ ಅರ್ಧ ಆರೋಗ್ಯ ಕಂಟ್ರೋಲ್ ಆಗಿಬಿಡ್ತದೆ. ಹ್ಞೂ.
ನಾನೊಂದು ಕೋವಿಡ್ ಟೈಮಲ್ಲಿ ಒಂದು ಲೇಖನನೇ ಬರೆದು ಬಿಟ್ಟಿದ್ದೆ, ಕಷಾಯದಿಂದ ಕ್ಯಾನ್ಸರ್ ಬರುತ್ತೆ, ಕುಡಿಬೇಡಿ ನೀವು ಯಾರೂ ಅಂತ.
ಹ್ಞೂ. <laughs>
ಯಾಕೆ ಅಂತಂದ್ರೆ ಆ ಕಷಾಯಕ್ಕೆ ಬಳಸುವಂಥ ಶುಂಠಿ ಅಷ್ಟು ಕೆಮಿಕಲ್ಸ್ ಹೊಡಿತಾರೆ, ವಾರ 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 ಸಿಂಪಡಣೆ ಮಾಡ್ತಾನೆ ಇರ್ತಾರೆ.
ಹೌದು.
ಅದಕ್ಕೆ ನಿಮಗೆ ಫಸ್ಟು ರೌಂಡಪ್ಪಿಂದ ಶುರುವಾಗುತ್ತೆ ಕಳೆನಾಶಕ ಅಂದ್ಬಿಟ್ಟು, ಅದಾದಮೇಲೆ ಬೇರೆ ಬೇರೆ ರೀತಿಯ ಫಂಗಿಸೈಡ್ಸು, ಇನ್ಸೆಕ್ಟಿಸೈಡ್ಸು, ಇಷ್ಟು ಒಂದು ಹುಳ ಕಾಣಿಸ್ಬಿಟ್ರೆ ಸಾಕು, ಓ ಏನೋ ಆಗೋಯ್ತು ಅಂತ ಸ್ಪ್ರೇ ಮಾಡಿಬಿಡ್ತಾರೆ, ಕೆಮಿಕಲ್ ಸ್ಪ್ರೇ ಮಾಡಿಬಿಡ್ತಾರೆ.
ಹ್ಞೂ. ಕೆಮಿಕಲ್ ಸ್ಪ್ರೇ ಮಾಡ್ತಾರೆ.
ತುಂಬ ಡೇಂಜರಸ್, ಇದು ಮಾಡಬಾರ್ದು. ಅದೇ ರೀತಿ ಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀವಿ.
ಓಹೋ ಹೋ.
ಮನೆಗೆ ಏನು ಬೇಕೋ ಅದೆಲ್ಲನೂ ಅಲ್ಲೂ ಕಾಣಿಸುತ್ತೆ ನೋಡಿ, ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ.
ಒಳಗಡೆ ಎಲ್ಲ. ಹಾಂ.
ಅದು ಸ್ವಲ್ಪ ಕಳೆ ತೆಗ್ದಿದ್ದೀವಿ, ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ.
ಎಲ್ಲ ಥರ ತರಕಾರಿನ ಹಾಕೊಂಡ್ರಿ, ಬೀನ್ಸು ಇದೆ, ಅವರೆ ಇದೆ.
ಹಾಕೊಂಡು ಹಾಂ ಬೀನ್ಸು ಇದೆ, ಎಲ್ಲ ಇದ್ದಾವೆ.
ಹ್ಞೂ.
ಇಲ್ಲಿ ಬದು ಮೇಲೆ ನಾವೇನು ಹಾಕಿಲ್ಲ, ಅದೇ ಬಂದಿರೋ ಕುಂಬಳಕಾಯಿ ಇದೆ. ಆ ಕುಂಬಳಕಾಯಿ ಕೂಡ ನಾವು ಸೊಪ್ಪು ತಿನ್ಬೋದು, ಕಾಯು ತಿನ್ಬೋದು.
ಓಹೋ ಹೋ. ಹ್ಞೂ ಹ್ಞೂ ಹ್ಞೂ.
ನಾವೇನು ಮಾಡಿಲ್ಲ, ಅದೇ ಬಂದಿರೋ ತಾನಾಗ್ ತಾನೇ ಬೆಳೆದಿರೋವಂಥದ್ದು.
ಆ ಕಡೆ ಪೂರ್ತಿ ಅರಿಶಿಣನಾ?
ಆ ಕಡೆ ಪೂರ್ತಿ ಅದು ಮಾವಿನಕಾಯಿ, ಶುಂಠಿ, ಅರಿಶಿಣ, ಕಸ್ತೂರಿ ಅರಿಶಿಣ, ಬೇರೆ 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 ತಳಿಗಳಿದ್ದಾವೆ ಅಲ್ಲಿ.
ಹ್ಞೂ ಹ್ಞೂ. ಓಹೋ.
ಮತ್ತೆ ನಮ್ಮ ಆಶಾ ಮೇಡಮ್ ಅಂತ ಒಬ್ರು ಇದ್ದಾರೆ, ಅವರು ಕಾಡು ಅರಿಶಿಣ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಹಾಕಿದ್ದೀವಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇದು ನೋಡ್ತಾ ಇರೋವಂಥದ್ದು ಮಾವಿನಕಾಯಿ ಶುಂಠಿ. ಇದು ಹೆಂಗೆ ಅಂತಂದರೆ, ವಿಶೇಷ ಏನು ಅಂತಂದರೆ ಶುಂಠಿ ಥರನೇ ಒಳಗಡೆ, ಅಂದರೆ ಗಿಡ ನೋಡಲಿಕ್ಕೆ ಅಷ್ಟು ಥರ ಕಾಣಿಸ್ತಾ ಇದೆ ನಿಮಗೆ, ಒಳಗಡೆ ಗೆಡ್ಡೆ ಬೆಳೆಯುತ್ತೆ, ಅಷ್ಟು ಥರನೇ ಗೆಡ್ಡೆ ಇರುತ್ತೆ.
ಇದ್ರದ್ದೇನು ವಿಶೇಷ ಸರ್? ಹ್ಞೂ ಹ್ಞೂ
ಅದನ್ನು ಮುರಿದ್ರೆ ಅಥವಾ ಟೇಸ್ಟ್ ಮಾಡಿದ್ರೆ ಮಾವಿನಕಾಯಿ ಪರಿಮಳ ಬರುತ್ತೆ.
ಓ ಹೋ ಹೋ ಹೋ.
ಸೊ ನಿಮಗೆ ಅದು ಉಪ್ಪಿನಕಾಯಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮಾವಿನಕಾಯಿ ಥರನೇ ಇದನ್ನು ಮಿಕ್ಸ್ ಪಿಕಲ್ ಆಗಿ ಎಲ್ಲ ಬಳಸ್ಬೋದು, ತುಂಬ ಒಳ್ಳೆಯ ಇದು. ಮತ್ತು ಇದನ್ನು ಕೂಡ ಅವರು ಚಟ್ನಿ ತಂಬುಳಿ ಎಲ್ಲ ಮಾಡ್ತಾರೆ, ಎಸ್ಪೆಷಲಿ ಕರಾವಳಿ ಕಡೆ ಎಲ್ಲ ತುಂಬ ಬಳಸ್ತಾರೆ ಇದನ್ನು, ಮಾವಿನಕಾಯಿ ಶುಂಠಿ ಅಂತ, ಮ್ಯಾಂಗೋ ಜಿಂಜರ್ ಅಂತ ಕರೀತಾರೆ.
ಇದಕ್ಕೆ ಮ್ಯಾಂಗೋ ಜಿಂಜರ್, ಮಾವಿನಕಾಯಿ ಶುಂಠಿ ಅಂತ ಕರೀತಾರೆ.
ಹೌದು,
ಆದರೆ ಎಲೆ ಮಾತ್ರ ಅರಿಶಿಣದ ಎಲೆ ಥರನೇ ಇದ್ದಾವೆ.
ಹಾಂ, ಎಲೆ ಮಾತ್ರ ಅಷ್ಟೊಂದೆಲ್ಲ ಥರ ಕಾಣಿಸುತ್ತೆ.
ಹ್ಞೂ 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 ಹ್ಞೂ. ಇದರಿಂದ ಹೆಲ್ತ್ ಬೆನಿಫಿಟ್ಟು ಚೆನ್ನಾಗಿದ್ದಾವೆ.
ಹೆಲ್ತ್ ಬೆನಿಫಿಟ್ ತುಂಬ ಇದ್ದಾವೆ, ಚೆನ್ನಾಗಿದ್ದಾವೆ.
ಹ್ಞೂ.
ಹಾಗೆ ಇಲ್ಲೂ ಕೂಡ ಅಲ್ಲಿ ನೋಡಿ ಕಪ್ಪು ಕಪ್ಪು ಗೆರೆಗಳಿದೆಯಲ್ಲ ಎಲೆ ಮೇಲೆ, ಅದು ಕಪ್ಪು ಅರಿಶಿಣ.
ಹಾಂ, ಕಪ್ಪು ಅರಿಶಿಣ.
ಅಲ್ಲಿ ಒಂದು ಸ್ವಲ್ಪ ಗಿಡಗಳಿದ್ದಾವೆ, ಅದೆಲ್ಲ ಅರ ರೂಟ್ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ.
ಅದು ನಿಮ್ಗೆ ಇನ್ನೊಂದು ಕಡೆ ತೋರಿಸ್ತೀನಿ, ಅಲ್ಲಿ ಹೋಗ್ಲಿಕ್ಕೂ ಆಗಲ್ಲ, ಕಸ ಕಳೆ ತೆಗ್ದಿಲ್ಲ.
Okay sir.
ಇದು ನಮ್ಮ ಅಡಿಕೆ ತೋಟ. ಇಲ್ಲಿ ಸ್ವಲ್ಪ ಹಳ್ಳದಲ್ಲಿದೆ, ಮತ್ತೆ ಪ್ಲಸ್ ಕಾಲುವೆ ಕೂಡ ಹರಿಯುತ್ತೆ. ವರ್ಷದಲ್ಲಿ ಒಂದು 2-3 ಸತಿ ನಮಗೆ ನೀರು ಓವರ್ಫ್ಲೋ ಆಗಿ ಬಂದು ಅದು ಉಕ್ಬಿಡುತ್ತೆ. ಹಾಗಾಗಿ ತುಂಬ ಇಂಟರ್ಕ್ರಾಸ್ ಮಾಡಕ್ಕೆ ಹೋಗಿಲ್ಲ. ಬಟ್ ನಮ್ಮ ರೋಡ್ ಸೈಡ್ ಪಕ್ಕದಲ್ಲಿ ತುಂಬ ಥರ ಹಣ್ಣಿನ ಗಿಡಗಳು ಹಾಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ ನಿಮಗೆ. ಇದನ್ನ ಯಾವ ರೈತ ಬೇಕಾದ್ರೂ ಮಾಡ್ಬೋದು, ಕೆಮಿಕಲ್ ಫಾರ್ಮರ್ ಇರಲಿ, organic ಫಾರ್ಮರ್ ಇರಲಿ, ಎಂಥದೇ ಫಾರ್ಮರ್ ಇರಲಿ, ಎಲ್ಲರೂ ಇದನ್ನ ಅಳವಡಿಸ್ಕೊಳ್ಬೋದು.
ಯಾರಾದರೂ ಮಾಡ್ಬೋದು.
ಅಷ್ಟು ಸಿಂಪಲ್ ಟೆಕ್ನಿಕ್ ಇದು. ಬನ್ನಿ, ಹೆಂಗೆ ಅಂತಂದರೆ ಇಲ್ಲಿ ಅಡಿಕೆ ಸಾಲು ಮುಗೀತು, ಇದು ರಸ್ತೆ, ನಾವು ಓಡಾಡೋಕ್ಕೆ ರಸ್ತೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ರಸ್ತೆ.
ರಸ್ತೆ ಎರಡೂ ಭಾಗದಲ್ಲಿ ನೋಡಿ ನಾವು ಹಣ್ಣಿನ ಗಿಡಗಳು ಹಾಕೊಂಡಿದ್ದೀವಿ, ಎಲ್ಲ ಚೆನ್ನಾಗಿ ಬರ್ತವೆ ನಮ್ಗೆ ಹಣ್ಣಿನ ಗಿಡ.
ಹ್ಞೂ ಹ್ಞೂ ಹ್ಞೂ.
ಇದು ಮೊದಲನೇದು ಬಾರೆಹಣ್ಣು, ಬೋರೆ ಹಣ್ಣು ಅಂತ ಹೇಳ್ತೀವಲ್ಲ, ಹಾಂ, ದೊಡ್ಡ ಗಿಡ ಆಗಿದೆ ಚೆನ್ನಾಗಿ.
ಓಹೋ, ಎಷ್ಟು ದೊಡ್ಡ ಗಿಡ ಆಗೈತೆ ಸರ್ ಇದು.
ಸಂಕ್ರಾಂತಿ ಸಮಯದಲ್ಲಿ ನಮಗೆ ತುಂಬ ಕಾಯಿಗಳು ಹಣ್ಣುಗಳು ಸಿಗ್ತವೆ ನಮ್ಗೆ ಇದರಲ್ಲಿ, ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ.
ಇದು ಅಂಜೂರ, ಪೂನಾ ವೆರೈಟಿ ಅಂಜೂರ. ಸ್ವಲ್ಪ ನಮ್ಮದು ತಪ್ಪಾಯಿತು, ಇಲ್ಲಿ ಹಾಕ್ಬಾರ್ದಾಗಿತ್ತು ಇದನ್ನು, ಇದಕ್ಕೆ ನೀರು ಕಡಿಮೆ ಬೇಕು. ಇಲ್ಲಿ ನಮ್ಮ ನೀರು ಜಾಸ್ತಿ ಆಗಿ ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗಿದೆ, ಇಲ್ಲಾಂದ್ರೆ ಚೆನ್ನಾಗಿರುತ್ತೆ ಇದು.
ಹೌದು.
ಅಷ್ಟಾದರೂ ಟೇಸ್ಟ್ ಚೆನ್ನಾಗಿದೆ, ಏನು ಸಮಸ್ಯೆ ಆಗಿಲ್ಲ. ಇದು ರಾಸ್ನ ಅಂತ ಒಂದು ಮೆಡಿಸಿನಲ್ ಪ್ಲಾಂಟು, ರಾಸ್ನ ಅಂತೇಳಿ ಅದು.
ರಾಸ್ನ. ಹ್ಞೂ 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 ಹ್ಞೂ.
ಇದು ಸುರುಗಿ ಅಥವಾ ಪುನ್ನಾಗ ಪುಷ್ಪ ಅಂತ ಕರೀತಾರೆ ಇದನ್ನು, ಸುರುಗಿ ಹೂವು ಅಂತೇಳಿ.
ಹ್ಞೂ ಹ್ಞೂ. ಸುರ್ಗಿ ಹೂವು.
ಇದು ಮತ್ತೆ ಅದು ಎರಡು ಗಿಡ ಇದೆ, ಕೆನೋಫಿಲಮ್ ಮಿನೋಫಿಲಮ್ ಅಂತ, ಕೆನೋಫಿಲಮ್ ಇನ್ನೊಂದು ಸ್ಪೀಸೀಸ್ ಅಂದ್ಬಿಟ್ಟು ಅದು ಎರಡು ಗಿಡ ಇದೆ, ಅದು ಅದೇನೆ.
ಹ್ಞೂ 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 ಹ್ಞೂ.
ಇದು ಕಾಡುಬಾಳೆ,
ಕಾಡು ಬಾಳೆ.
ಕೊಡಗಲ್ಲಿ ಬೆಳೀತಾರೆ ಕಾಡುಬಾಳೆ, ಕಲ್ಬಾಳೆ, ಇದು ಕಲ್ಲ ಕಾಡುಬಾಳೆ ಅಂತ ನಾವು ಕರೀತಾರೆ ಅವ್ರು ಇದನ್ನು.
ಹ್ಞೂ. ಇದ್ರದ್ದೇನು ವಿಶೇಷ ಸರ್?
ಇದು ಒಂಥರ ಬಾಳೆನೆ, ಮರಬಾಳೆ ಅಂತಲೇ ಹೇಳ್ತಾರೆ, ಕಾಡುಬಾಳೆ ಅಂತ ಹೇಳ್ತಾರೆ.
ದೊಡ್ಡ ಮರದ ಥರ ಆಗುತ್ತಲ್ಲ.
ಹಾಂ, ಮರ ಥರ ಎತ್ತರ ಬೆಳೆಯುತ್ತೆ, ದೊಡ್ಡದಾಗಿ ಬೆಳೆಯುತ್ತೆ ಇದು.
ಓಹೋ ಹೋ ಹೋ ಹೋ.
ಹಾಗೆ ಈ ಕಡೆ ಬನ್ನಿ,
ಮುಸುಕು ಬಾಳೆನೂ ಅಂತಾರೆ.
ಇರ್ಬೋದು,
ಒಂಥರ ಮುಸುಕಾಗಿ, ಗೊನೆ ಮುಸುಕಾಗಿ ಬರ್ತದೆ.
ಮೋಸ್ಕಾಗಿರ್ತದೆ. ಹೌದು.
ಹೌದು.
ಇಲ್ಲಿ ನೋಡಿ, ಇದು ಸ್ಟಾರ್ ಫ್ರೂಟ್ ಅಂತ ಹೇಳ್ತೀವಲ್ಲ, ಇದು ವಿಟಮಿನ್ ಸಿ ರಿಚ್ ಫ್ರೂಟು, ಒಳ್ಳೆ ಹಣ್ಣು.
ಓಹೋ ಹೋ. ಎಷ್ಟು ವರ್ಷದ ಗಿಡ ಸರ್ ಇದು?
ನಾನೀಗ ಇಲ್ಲಿ ಇರೋ ಗಿಡಗಳೆಲ್ಲನೂ 2005-6 ಆ ಸಮಯದಿಂದ ಹಾಕೊಂಡು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ. ಏನು ಕಾಯಿಗಳು ಸರ್ ಇವು?
ಹಾಂ, ರಾಜಮಂಡ್ರಿ ಕಡಿಯಮಿಂದ ತಂದು ಹಾಕಿರೋ ಗಿಡಗಳು ಕೆಲವೊಂದಿದೆ, ಇಲ್ಲಿ ಮೈಸೂರು ಡೆಕ್ಕನ್ ನರ್ಸರಿ ತಂದು ಹಾಕಿರೋದಿದೆ, ನಮ್ಮ ಚಾಮರಾಜನಗರ ಶಿವಕುಮಾರ್ ಸ್ವಾಮಿ ಅಂತಿದ್ದಾರೆ, ಅವ್ರ ತಂದಿದ್ದೀನಿ.
ಓಹೋ. ಹಾಂ ಹಾಂ.
ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀವಿ ಅಲ್ಲೆಲ್ಲಿಂದ ತಂದು ಹಾಕಿದ್ದೀವಿ ನಾವು ಅದನ್ನು ಗಿಡಗಳನ್ನ.
ತುಂಬ ಕಾಯಿಗಳು ಬಂದಿದ್ದಾವೆ.
ತುಂಬ ಚೆನ್ನಾಗಿ ಬಿಡುತ್ತೆ. ಮತ್ತು ಇದು ಸಿಹಿಯಾಗಿರುತ್ತೆ, ಹುಳಿ ಇರಲ್ಲ.
ಹಾಂ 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 ಹಾಂ.
ಕೊಡಗಲ್ಲಿ ಮಲೆನಾಡು ಕಡೆ ಎಲ್ಲ ಹುಳಿ ಹುಳಿ ಸಿಕ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ.
ಅಂದರೆ ಇದು ಸ್ವೀಟ್ ಸ್ಟಾರ್ ಫ್ರೂಟಾ?
ಹಾಂ, ಸ್ವೀಟಾಗಿ ಸ್ವೀಟ್ ಫಾರ್ ಫುಡ್ ತುಂಬ ಸಿಹಿಯಾಗಿರುತ್ತೆ, ತಿನ್ಬೋದು ಇದನ್ನು, ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. Super sir.
ಮತ್ತು ನಮ್ಮ ಮಕ್ಕಳು, ನನ್ನ ಮಕ್ಕಳು ಇಬ್ಬರಿದ್ದಾರೆ, ನಮ್ಮ ತೋಟದಲ್ಲಿ ಕೆಲಸ ಮಾಡೋ ಹುಡುಗ ಇದ್ದಾನೆ.
ಹಾಂ.
ಸಾಯಂಕಾಲದ ಹೊತ್ತು ಬಂದಿದ್ದ ಕಿತ್ಕೊಂಡು ಬೀದಿಲಿ ಮಾರ್ತಾರೆ ಇದನ್ನು. ಹೋದ ಸರಿ ಒಂದು ಸ್ಕೂಲ್ ಬ್ಯಾಗ್ ತಗೊಂಡಿದ್ರು ಇಬ್ರು ಈ ಬೇಸಿಗೆ ರಜದಲ್ಲಿ ಮಾರ್ಬಿಟ್ಟು.
ಓಹೋ ಹೋ. ಹಾಂ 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 ಹಾಂ. ಎಷ್ಟು ಎಷ್ಟು ಬಿಟ್ಟಿದೆ ನೋಡಿ.
ತುಂಬ ಚೆನ್ನಾಗಿ ಬಿಟ್ಟಿತ್ತೆ. ಹೌದು ಹೌದು, ಚೆನ್ನಾಗಿರುತ್ತೆ.
Super sir.
ಇದು ವಾಟರ್ ಆ್ಯಪಲ್ ಅಂದ್ಬಿಟ್ಟು ಪಿಂಕ್ ವೆರೈಟಿ. ಇತ್ತೀಚೆಗೆ ಪಿಂಕ್ ಕಲರ್ ಇರುತ್ತೆ ವಾಟರ್ ಆ್ಯಪಲ್ ಅಲ್ಲಿ ಮೇಲ್ಗಡೆ ಕಾಣೋ ಚಿಕ್ಕ ಚಿಕ್ಕ ವಾಟರ್ ಆ್ಯಪಲ್ಸ್ ಇದು.
ಪಿಂಕು. ಹ್ಞೂ ಹ್ಞೂ ಹ್ಞೂ. ಸೈಜು ಚಿಕ್ಕ ಬರುತ್ತಾ?
ಸೈಜ್ ಚಿಕ್ಕದು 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 ಸೈಜ್ ಇದು.
ಹ್ಞೂ, ಎಷ್ಟು ಅಟ್ರಾಕ್ಟಿವ್ ಆಗಿದೆ ಕಲರ್ ನೋಡಿ ಸರ್.
ಹೌದು, ಕಲರ್ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ತಿನ್ಲಿಕ್ಕೂ ಚೆನ್ನಾಗಿರುತ್ತೆ.
ಓ
ಬಟ್ ಈಗ ಮಳೆಗಾಲದಲ್ಲಿ ಸ್ವಲ್ಪ ಸ್ವೀಟ್ ಕಡಿಮೆ, ಬೇಸಿಗೆ ಕಾಲದಲ್ಲಿ ಬಿಡೋ ಅಂಥದ್ದು ತುಂಬ ರುಚಿಯಾಗಿ ತುಂಬ ಟೇಸ್ಟ್ ಆಗಿರುತ್ತೆ.
ಹಾಂ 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 ಹಾಂ.
ಅದಾದ ನಂತರ ಈ ವಿಶೇಷ ಏನು ಅಂತಂದರೆ, ವರ್ಷದಲ್ಲಿ 3 ಸತಿ ಅಥವಾ 4 ಸತಿ ಹಣ್ಣು ಬರುತ್ತೆ ನಮ್ಗೆ ಇದರಲ್ಲಿ.
ಇದರಲ್ಲಿ
ಇತ್ತೀಚೆಗೆ ಒಂದು ತಿಂಗಳ ಕೆಳಗಡೆ ಇದು ನಿಂತೋಗಿತ್ತು, ಈಗ ಮತ್ತೆ ಹೂವು ಈಚು ಎಲ್ಲ ಆಗ್ತಾ ಇದೆ, ಈಗ ಸ್ಟಾರ್ಟ್ ಆಗಿದೆ ಮತ್ತೆ ನೋಡಿ ಎಲ್ಲ ಹೂ ಬರ್ತಾ ಇದೆ, ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ ಇದರಲ್ಲಿ.
ಹ್ಞೂ ಸ್ಟಾರ್ಟ್ ಆಗಿದೆ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಮತ್ತು ನಾವು ಏನೋ ಪೋಷಕ ನಿರ್ವಹಣೆ ಏನಿಲ್ಲ, ಯಾವ ಹುಳನೂ ಬಂದಿಲ್ಲ, ರೋಗನೂ ಬರಲ್ಲ, ಏನೂ ಮಾಡಿಲ್ಲ ಇದಕ್ಕೆ ನಾವು. ಇದು ಹಿರಳೆಕಾಯಿ, ನಮಗೆ ತುಂಬ ಬೇಕಾಗಿರ್ತಕ್ಕಂತಹ ಕಾಯಿ. ಉಪ್ಪಿನಕಾಯಿ ಮಾಡ್ತೀವಿ, ಚಿತ್ರಾನ್ನ ಮಾಡ್ತೀವಿ ಇದರಲ್ಲಿ, ಜ್ಯೂಸ್ ಮಾಡ್ಬೋದು, ರಾಮನವಮಿಗೆ ಪಾನಕ ಮಾಡ್ತೀವಿ ಇದರಲ್ಲಿ ನಾವು.
ಉಪ್ಪಿನಕಾಯಿ ಬಳಸ್ತಾರ ಸರ್ ಇದು? ಹ್ಞೂ ಹ್ಞೂ.
ತುಂಬ ಚೆನ್ನಾಗಿರುತ್ತೆ ಹಿರಳೆಕಾಯಿ ಅಂತ ಹೇಳಿ.
ಏನು ಇದಕ್ಕೆ ಹಿರಳೆಕಾಯಿ ಅಂತಾರೆ ಸರ್?
ಹಾಂ, ಹಿರಳೆಕಾಯಿ ಅಂತೀವಿ. ಇಲ್ಲೇ ನೋಡಿ ಕಾಯಿ ಇದೆ, ಘಮ ಘಮ ಪರಿಮಳ ಚೆನ್ನಾಗಿರುತ್ತೆ ಇದು ಹಿರಳೆಕಾಯಿ.
ಹ್ಞೂ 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 ಹಾಂ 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 ಹಾಂ.
ಹಾಗೆ ಇದು ಬೆಟ್ಟದ ನಲ್ಲಿಕಾಯಿ. ಅಂದರೆ ಇದೆಲ್ಲನೂ ನಮ್ಮ ರೈತನ ಜಮೀನಲ್ಲಿ ಇರಬೇಕು, ಯಾವುದನ್ನು ಆಚೆಗಳಿಂದ ಕೊಂಡ್ಕೊಂಡು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ತೋರಿಸ್ತಾ ಇರೋದು ಇದರಲ್ಲಿ.
ಹ್ಞೂ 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 ಹ್ಞೂ.
ನಮ್ಗೆ ಮತ್ತೆ ಮನೆಗೆ ಬೇಕು ಇವೆಲ್ಲ, ನಾವು ಬಳಸ್ತೀವಿ, ಇದೆಲ್ಲನೂ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಿ.
ಬೇಕು ಬೇಕು. ಬೆಟ್ಟದ ನೆಲ್ಲಿ ಏನು ಸರ್ ಇದು?
ಬೆಟ್ಟದ ನಲ್ಲಿಕಾಯಿ ಇದು ವರ್ಷಕ್ಕೊಂದ್ಸರಿ ಬಿಡುತ್ತೆ ನಮಗೆ, ಚೆನ್ನಾಗಿ ಬಿಡುತ್ತೆ, ದಪ್ಪ ದಪ್ಪನೇ ಬಿಡುತ್ತೆ, ದಪ್ಪ ಸೈಜಲ್ಲೇ, ತುಂಬ ದಪ್ಪ ಹೈಬ್ರಿಡ್ ಥರ ಅಲ್ಲ ಇದು, ನಾರ್ಮಲ್ ನಾವು ಅರಣ್ಯ ಇಲಾಖೆ ತೊಗೊಂಬಂದು ಹಾಕಿರುವಂಥ ಗಿಡ ಇದು.
ಹ್ಞೂ ಹ್ಞೂ. ಸಣ್ಣ ಹ್ಞೂ, ದಪ್ಪ ಸೈಜಲ್ಲಿ ಬರುತ್ತಲ್ಲ ಅದು. ಹಾಂ ಹಾಂ ಹಾಂ
ಚೆನ್ನಾಗೇ ಬಿಡುತ್ತೆ, ಒಂದಿಷ್ಟು ದಪ್ಪ ಇರುತ್ತೆ, ಒಳ್ಳೆ ರುಚಿ ಚೆನ್ನಾಗಿರುತ್ತೆ ಇದು.
ಹಾಂ.
ಬನ್ನಿ, ಹಾಗೆ ಇದು ಬಟರ್ ಫ್ರೂಟ್ ಅಂತ ಹೇಳ್ಬಿಟ್ಟು ಬೆಣ್ಣೆಹಣ್ಣು, ಅವಕಾಡೋ ಅಂತ ಕರೀತಾರೆ.
ಬೆಣ್ಣೆ ಹಣ್ಣು. ಹಾಂ ಹಾಂ. ಇದು ಹಣ್ಣು ಬಿಡ್ತಾ ಇದೆ ಸರ್?
ಬೀಜ ಸೀಡಿಂದ ಹಾಕಿರುವಂಥದ್ದು, ಕಸಿ ಏನು ಮಾಡಿಲ್ಲ, ನಾರ್ಮಲ್ ಬೀಜದಿಂದ ಹಾಕಿರುವಂಥದ್ದು ಸುಮಾರು ಬಿಟ್ಟಿದೆ, ಚೆನ್ನಾಗಿ ಬಿಡ್ತಾ ಇರುತ್ತೆ ಇದು.
ಹ್ಞೂ ಹ್ಞೂ. ಎಷ್ಟು ವರ್ಷಕ್ಕೆ ಬಂದಿದೆ ಸರ್ ಇದು?
ಇದು ನಮಗೆ ಸುಮಾರು ವರ್ಷ ಆಯಿತು, 7-8 ವರ್ಷ ಮೇಲಾಗೋಯ್ತು.
ಹ್ಞೂ
ಯಾಕಂತಂದರೆ ಒಂದು ಎರಡು ಸತಿ ಸ್ವಲ್ಪ ಈಚಾಗಿತ್ತು, ಒಂದು ಎರಡು ಸತಿ, ಬಟ್ ನೀರು ಜಾಸ್ತಿ ಆಗಿ ಕೊಳ್ತೋಗಿ ಉದುರೋಗ್ಬಿಡ್ತಾ ಇಲ್ಲ. ಈ ವರ್ಷ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಿಟ್ಟಿದೆ ಈ ವರ್ಷ ಸ್ವಲ್ಪ ಇದು.
ಹ್ಞೂ ಹ್ಞೂ ಹ್ಞೂ.
ಬನ್ನಿ, ಇದು ನೋಡಿ, ಇದು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಲುವಿ ಚೆರಿ ಅಂತಲೂ ಕರೀತಾರೆ ಇದನ್ನ.
ಲುವಿ.
ಹಾಂ, ಬಟ್ ಸಿಕ್ಕಾಪಟ್ಟೆ ಹುಳಿ, ತುಂಬ ಹುಳಿ.
ಹಾಂ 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 ಹಾಂ
ಬಟ್ ಗಿಡ ಚೆನ್ನಾಗಿ ಅನ್ಸುತ್ತೆ, ನೋಡೋಕ್ಕೆ ಖುಷಿ ಆಗುತ್ತೆ, ಒಂಥರ golden colour, pink colour leaves ಬರುತ್ತೆ, ಚೆನ್ನಾಗಿ ಅನ್ಸುತ್ತೆ ನೋಡೋಕ್ಕೂ.
ಹಾಂ.
ಗಿಡ ಎಲ್ಲ ಒಂಥರ ಹಣ್ಣುಗಳು ಚೆನ್ನಾಗಿ ಅನ್ಸುತ್ತೆ.
ಓಹೋ
ಜ್ಯೂಸ್ ಮಾಡ್ಬೋದು, ಉಪ್ಪಿನಕಾಯಿನ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ.
ಸರ್, ಇದರಲ್ಲೇ ಸ್ವೀಟ್ ಲೂವಿ ಅಂತ ಬರುತ್ತೆ, ಅದು ತುಂಬ ಸ್ವೀಟಾಗಿರ್ತದೆ, ಹುಳಿ ಕಮ್ಮಿ, ಸ್ವೀಟ್ ಜಾಸ್ತಿ ಇರ್ತದೆ.
ಹಾಂ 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 ಹಾಂ, ಓಕೆ ಓಕೆ. ಬಟ್ ಇದು ತುಂಬ ಹುಳಿ, ನಮ್ಗೆ ತಿನ್ನೋಕ್ಕಾಗಲ್ಲ ಇದನ್ನು, ಸಿಕ್ಕಾಪಟ್ಟೆ ಹುಳಿ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಕಾಯಿ ನೋಡಿ ಎಷ್ಟು ಬಿಟ್ಟಿದ್ದಾವೆ.
ಹೌದು, ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಗಿಡ ತುಂಬ ಆಗುತ್ತೆ, ತುಂಬ ಆಗುತ್ತೆ, ಬಟ್ ಅದು ತುಂಬ ಹುಳಿ.
ಹೌದು ಸರ್. ಹುಳಿ ಜ್ಯೂಸು ಏನಾದರೂ ಮಾಡ್ಬೋದೇನೋ.
ಅದೇ ಜ್ಯೂಸ್ ಏನೋ ಮಾಡ್ಬೋದು, ನಾವೇನು ಪ್ರಯತ್ನ ಪಟ್ಟಿಲ್ಲ, ಬಟ್ ಹುಳಿ.
ಹ್ಞೂ ಹ್ಞೂ ಹ್ಞೂ.
ಸಕ್ಕರೆ ತುಂಬ ಹಾಕ್ಬೇಕು, ನಾನು ಸಕ್ಕರೆನೇ ಬಳಸಲ್ಲ, ತುಂಬ ಕಡಿಮೆ.
ಹಾಂ ಹಾಂ. ತುಂಬ ಹಣ್ಣುಗಳು ಬಿಟ್ಟಿದೆ ಸರ್.
ಹೌದು, ತುಂಬ ಹಣ್ಬಿಟ್ಟಿದೆ. ಇದು ಯಾಕೋನ್ ಅಂತ ಕರೀತಾರೆ, ಸೌತ್ ಅಮೆರಿಕನ್ ಪ್ಲಾಂಟ್ ಇದು, ಯಾಕೋನ್ ಅಂತೇಳಿ.
ಯಾಕೂನ್. ಹ್ಞೂ ಹ್ಞೂ.
ಇದು ಹೆಂಗೆ ಅಂತಂದರೆ ಸೂರ್ಯಕಾಂತಿ ಥರ ಕಾಣಿಸುತ್ತೆ ನೋಡೋಕೆ ಆಲ್ಮೋಸ್ಟು.
ಹೌದು.
ಹೂ ಕೂಡ ಹಂಗೆ ಸೂರ್ಯಕಾಂತಿ ಥರ ಚಿಕ್ಕ ಚಿಕ್ಕ ಸೂರ್ಯಪಾನ್ ಥರ ಹೂ ಬರುತ್ತೆ.
ಹ್ಞೂ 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 ಹ್ಞೂ.
ಇದು ದೊಡ್ಡದಾದ್ಮೇಲೆ ಒಳಗಡೆ ಗೆಣಸು ಬರುತ್ತೆ, ಗೆಡ್ಡೆ ಬರುತ್ತೆ.
ಗಡ್ಡೆ ಬರುತ್ತೆ. ಹ್ಞೂ ಹ್ಞೂ
ಆ ಗೆಡ್ಡೆ ಏನಂದರೆ ಈಗ ಬೇರೆ ಗೆಡ್ಡೆಗಳೆಲ್ಲ ನಾವು ಬೇಯಿಸ್ಕೊಂಡು ಸುಟ್ಕೊಂಡು ತಿನ್ನಬೇಕು, ಇದು ಹಂಗಲ್ಲ.
ಹ್ಞೂ.
ಇದನ್ನ ಜಸ್ಟ್ ನೀವು ಕಿತ್ಕೊಂಡು ಹಾಗೆ ಸ್ಪೂನಲ್ಲಿ ಸ್ಕೂಪ್ ಮಾಡ್ಕೊಂಡು ತಿನ್ಬಿಡ್ಬೋದು, ಡೈರೆಕ್ಟಾಗಿ ತಿನ್ಬಿಡ್ಬೋದು ಹಾಗೇನೆ, ಏನು ಬೇಯಿಸೋದು ಬೇಡ, ಸುಡೋದು ಬೇಡ.
ಡೈರೆಕ್ಟಾಗೆ ತಿನ್ಬೋದು. ಹೋ ಹೋ ಹೋ.
ಪೆರುವಿಯನ್ ಅರ್ತ್ ಆ್ಯಪಲ್ ಅಂತ ಕೂಡ ಕರೀತಾರೆ, ಸೇಬು ಅಂತ ಆಲ್ಮೋಸ್ಟ್ ಗ್ರೌಂಡ್ ಆ್ಯಪಲ್ ಅಂತ ಕೂಡ ಕರೀತಾರೆ, ಮರ ನೆಲ ಸೇಬು ಅಂತ ಕರಿಬೋದು ಇದನ್ನು.
ಹ್ಞೂ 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 ಹ್ಞೂ. ನೆಲ ಸೇಬು. ಹ್ಞೂ ಹ್ಞೂ ಹ್ಞೂ.
ಇದೊಂಥರ ಒಳ್ಳೆಯ ಗಿಡ.
ಇದು ನೋಡ್ತಾ ಇರೋಂತಹ ಬಿದಿರು ಗುವಾಡುವಾ ಬ್ಯಾಂಬು ಅಂತ ಇದ್ರ ಹೆಸರು.
ಗುವಾ ಡುವಾ.
ಹಾ, ಗುವಾಡುವಾ ಬ್ಯಾಂಬು ಅಂತ ಹೇಳ್ತಾರೆ. ಪ್ರಪಂಚದ ಅತಿ ಹೆಚ್ಚು ಗಟ್ಟಿಯಾಗಿರ್ತಕ್ಕಂತಹ ಬ್ಯಾಂಬು ಅಂತ ಒಂದು ಹೆಗ್ಗಳಿಕೆ ಇದಕ್ಕಿದೆ.
ಓ ಹೋ ಹೋ ಹೋ.
ಇದರ ಕಳಲೆ ಕಾಣಿಸ್ತಾ ಇದೆ ನೋಡಿ, ಬಂದಿದೆ ಕಳಲೆ ಇದ್ರದ್ದು. ಇದು ಹೆಂಗೆ ಅಂತಂದ್ರೆ ಇದು ಗಿಣ್ಣಿಂದ ಗಿಣ್ಣಿಗೆ ಆಲ್ಮೋಸ್ಟ್ ಸೇಮ್ ಸೇಮ್ ಡಿಸ್ಟೆನ್ಸ್ ಇರ್ತದಂತೆ.
ಹಾಂ ಹಾಂ ಹಾಂ.
ಹಂಗಾಗಿ ತುಂಬಾ ಗಟ್ಟಿ ಸ್ಟ್ರೆಂತ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಹೆಚ್ಚು ಕಮ್ಮಿ ಇರಲ್ಲ, ಆಲ್ಮೋಸ್ಟ್ ಸೇಮ್ ಈಕ್ವಲ್ ಡಿಸ್ಟೆನ್ಸ್ ಇರುತ್ತೆ ಅಂತ.
ಹೆಚ್ಚು ಕಮ್ಮಿ ಇರಲ್ಲ. ಹ್ಞೂ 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 ಹ್ಞೂ.
ಆಮೇಲೆ ಇಲ್ಲಿ ಒಂದು ಬಿದಿರು ಒಳ್ಳೇದು, ಓಕೆ ಫೈನ್. ಇದೇನಾಗಿದೆ ಅಂತಂದ್ರೆ ಈ ಬಿದಿರಿಗೆ ಏನೋ ಬಳ್ಳಿ ಹಬ್ಕೊಂಡಿದೆ ನೋಡಿ ಇದೆಲ್ಲಾನು.
ಹೌದು.
ಅಲ್ಲೊಂದು ಬಳ್ಳಿ ತೋರಿಸಿದೆ ನಿಮಗೆ, ಅದು ತುಂಬಾ ಇನ್ವೇಸಿವ್ ಆಗಿ ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದೆ ಅಂತ.
ಹಾಂ ಸರ್. ಹ್ಞೂ ಹ್ಞೂ
ಅದೇ ರೀತಿ ಇದು ಅಷ್ಟೇ, ಇದು ಏನು ಬಳ್ಳಿ ನಂಗೂ ಗೊತ್ತಿಲ್ಲ ಹೆಸರು, ಸಿಕ್ಕಾಪಟ್ಟೆ ಹಬ್ಕೊಂಡು ನೋಡಿ.
ಹ್ಞೂ
ಇಲ್ಲ ನಮ್ಮ ಗಿಡಗಳಿದೆ ಆಕ್ಚುಲಿ, ಇಲ್ಲೊಂದು ಕೇದಿಗೆ ಗಿಡ ಇದೆ, ಆ ಕೇದಿಗೆ ಗಿಡ ಕಾಣಿಸ್ತಾನೆ ಇಲ್ಲ ಇವತ್ತು, ಮುಚ್ಚಾಕ್ಬಿಟ್ಟಿದೆ ಅದು, ಅಷ್ಟು ಬೆಳೆದು ಬಿಟ್ಟಿದೆ.
ಹ್ಞೂ. ಎಲ್ಲ ಮುಚ್ಚಾಕ್ಬಿಟ್ಟಿದೆ. ಹಾಂ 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 ಹಾಂ.
ಇದು ಅಷ್ಟೇ ಸೇಮ್ ಸಮಸ್ಯೆ, ಹಿಂಗೆ ಕಿತ್ಬಿಟ್ಟು ಇದನ್ನ ಹಾಕಿದ್ರೆ ಅಲ್ಲೂ ಮಚ್ಚಿಗಿರ್ಬಿಡುತ್ತೆ.
ಅಲ್ಲಿ ಜಿಗುರು ಬರ್ತದೆ.
ಇದೇನಂತ ಗೊತ್ತಿಲ್ಲ, ಇದೊಂದು ಸಮಸ್ಯೆ ಆಗ್ಬಿಟ್ಟಿದೆ. ಮೋಸ್ಟ್ಲಿ ಕೆಲವೊಂದು ಟೈಮಲ್ಲಿ ಕೆಲವೊಂದು ಕಳೆಗಳು ಜಾಸ್ತಿ ತೋರಿಸುತ್ತೆ ಅನ್ಸುತ್ತೆ ಅದರದ್ದು. ಪಾರ್ಥೇನಿಯಂ ತುಂಬಾ ಕಳೆಯಾಗಿ ಕೆಲಸ ಮಾಡ್ತಾವಾಗ ಕಮ್ಯುನಿಸ್ಟ್ ಗಿಡ ಅಂತ ಇನ್ನೊಂದು ಜಾಸ್ತಿ ಆಯ್ತು ಒಂದು ಸ್ವಲ್ಪ ದಿನ, ಈಗ ಈ ಕಳೆಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹೌದು. ಹ್ಞೂ.
ಬಳ್ಳಿ ಇದು ನೋಡ್ಬೇಕಿದ್ದೆ, ನೆಕ್ಸ್ಟ್ ತಾನೇ ತಾನೇ ಕಂಟ್ರೋಲ್ ಆಗ್ಬೇಕಿದೆಲ್ಲನೂ.
ಹ್ಞೂ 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 ಹ್ಞೂ.
ನೀವಾಗಲೇ ನೋಡಿದ್ರಿ ನಮ್ಮ ರಸ್ತೆ ಬದುನಲ್ಲಿ ಸುಮಾರು ಥರ ಹಣ್ಣಿನ ಗಿಡಗಳು ಹಾಕೊಂಡಿದ್ವಿ.
ಹೌದು ಸರ್.
ಅದೇ ರೀತಿ ಈಗ ಇಲ್ಲೊಂದು ಕಾಲುವೆ ಹರಿಯುತ್ತೆ, ಕಾಲುವೆ ಬದು ಮೇಲೂ ನಾವು ಸುಮಾರು ಥರ ಎರಡೂ ಕಡೆ ಬದುಗಳಲ್ಲೂ ನಾವು ಬೇರೆ ಬೇರೆ ಥರ ಹಣ್ಣಿನ ಗಿಡಗಳು ಹಾಕೊಂಡಿದ್ದೀವಿ, ಅಥವಾ ಹಣ್ಣು ಬಿದಿರು ಬೇರೆ ಬೇರೆ ಥರ ನಮ್ಮ ಉಪಯೋಗ ಆಗುವಂಥ ಕಾಡು ಗಿಡಗಳು ಕೆಲವೊಂದು ಹಾಕೊಂಡಿದ್ದೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಲಕ್ಷ್ಮಣ ಫಲ ಅಂತ ಹೇಳ್ಬಿಟ್ಟು, ಇದನ್ನ ತಿಂದ್ರೆ ಕ್ಯಾನ್ಸರ್ ಬರಲ್ಲ ಅಥವಾ ಕ್ಯಾನ್ಸರ್ ಪೇಷಂಟ್ಸ್ ಯೂಸ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ ಇದನ್ನ.
ಹೌದು, ಹಣ್ಣೆಲ್ಲ ಬಿಟ್ಟಿದೆ ಸರ್.
ಹಣ್ಣು ಬಿಟ್ಟಿದೆ, ಸುಮಾರು ವರ್ಷ ಆಯ್ತು, ಇಲ್ಲ 15 ವರ್ಷದ ಮೇಲೆ ಆಗಿದೆ ಮರಗಳೆಲ್ಲ ಹಾಕಿ ನಾವು.
ಹಾಂ ಹಾಂ ಹಾಂ.
ಲಕ್ಷ್ಮಣ ಫಲ ಇದೆ, ರಾಮ್ ಫಲ ಇದೆ, ಸೀತಾಫಲ ಇದೆ, ಕೋಕಮ್ ಇದೆ. ಈ ಲೈನಕ್ಕೂ ಉದ್ದಕ್ಕೂ ನೀವು ಹೋದ್ರೆ ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳು, ಬೇರೆ ಔಷಧಿ ಗಿಡಗಳು ಹಾಕೊಂಡಿದೀವಿ. ಮತ್ತೆ ಟಿಂಬರ್ ಈಲ್ಡಿಂಗ್ ಈಗ ರೋಸ್ವುಡ್ ಇದೆ ಆ ಕಡೆ ಸ್ವಲ್ಪ, ಆಮೇಲೆ ಸಿಲ್ವರ್ ಗಿಡಗಳಿದಾವೆ ನೋಡಿ, ಸಿಲ್ವರ್ ಅಂತ ಹೇಳ್ತೀವಿ ಇದನ್ನ ನಾವು, ಸಿಲ್ವರ್ ಓಕ್ ಅಂತೇಳಿ, ಅದನ್ನು ಮರಗಳಿದಾವೆ, ಹೆಬ್ಬೇವಿದೆ, ಇದೆಲ್ಲ ಎಲ್ಲ ಗಿಡಗಳು ಹಾಕೊಂಡಿದೀವಿ.
ಓ ಹೋ ಹೋ. ಹ್ಞೂ ಹ್ಞೂ ಹ್ಞೂ. ಸಿಲ್ವರ್ ಓಕ್ ಅಂತಾರೆ. ಹಾಂ ಹಾಂ ಹಾಂ. ಹಾಂ ಹಾಂ. ಸುತ್ತ ಬಾರ್ಡ್ರಿಗೆ ಮತ್ತು ಈ ಕಾಲುವೆ ಎರಡು ಬದಿಗೂ.
ಕಾಲುವೆ ಎರಡು ಬದಿಗೂ ಹಾಕೊಂಡಿದೀವಿ.
ಹ್ಞೂ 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 ಹ್ಞೂ. ನೀರು ಸದಾ ಇರುತ್ತಾ ಸರ್ ಇದು?
ಅಂದ್ರೆ ಡ್ಯಾಮಿಂದ ಬಿಟ್ಟಾಗ, ಕೆರೆ ತುಂಬ ಬಿಟ್ಟಾಗ ಇರುತ್ತೆ ಅಷ್ಟೇ. ವರ್ಷದಲ್ಲಿ ಒಂದು 6 ತಿಂಗಳು 7 ತಿಂಗಳು ಇರ್ತವೆ,
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಇಲ್ಲಿಂದ ನೀವು ಬೇರೆಯವ್ರ ಹೊಲಕ್ಕೆ ಪಾಸ್ ಆಗಿದೆ.
ಪಾಸ್ ಆಗುತ್ತೆ. ಹೌದು ಹೌದು ಹೌದು.
ಹಾಂ.
ಇಲ್ಲೂ ಕೂಡ ಅಷ್ಟೇ, ನಮ್ಮ ರಸ್ತೆ ಬದಿ ಈ ಕಡೆ ಬದಿಗೆ ನಾವು ಈ ಥರ ಹಣ್ಣಿನ ಗಿಡಗಳು ಹಾಕೊಂಡಿದ್ದೀವಿ, ಹಣ್ಣುದು ಬೇರೆ ಬೇರೆ ರೀತಿದು.
ಹ್ಞೂ ಹ್ಞೂ.
ಇದು ಚಂದ್ರ ಬಾಳೆ ಅಂತ, ಬಾಳೆ ಹಣ್ಣೆ ಕೆಂಪು ಕೆಂಪು ಬಣ್ಣ ಇರುತ್ತೆ, ಅಂದ್ರೆ ಸಿಪ್ಪೆ ಸಂಪೂರ್ಣ ಕೆಂಪು ಬಣ್ಣ, ಈ ಬಾಡಿ ಕೂಡ ನೋಡಿ, ಕಾಂಡ ಕೂಡ ಕೆಂಪು ಕೆಂಪಿಗಿದೆ, ಆ ರೀತಿಯಾದಂತಹ ಬಾಳೆ ಚಂದ್ರ ಬಾಳೆ ಅಂತ ನಮ್ಮ ಕಡೆ ಹೇಳ್ತೀವಿ ನಾವು ಇದನ್ನ.
ಓ ಹೋ ಹೋ ಹೋ. ಕೆಂಪು ಕೆಂಪಿಗೆ ಇದೆ. ಹಾಂ ಹೌದು. ಚಂದ್ರಬಾಳೆ ಅಂತಾರೆ ಅದಕ್ಕೆ. ಹಾಂ ಹಾಂ ಹಾಂ.
ಮತ್ತೆ ಅದೆಲ್ಲನೂ ಸಕ್ಕರೆ ಕೇಲಿ ಅಂದ್ಬಿಟ್ಟು ಆಂಧ್ರದ ವೆರೈಟಿ, ಅಲ್ಲಿಂದ ತಂದಿದ್ದೀವಿ ಕೆಲವೊಂದು.
ಓ ಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಇಲ್ಲೊಬ್ರು ಮೈಸೂರು ಟಿಶ್ಯೂ ಕಲ್ಚರ್ ಕೂಡ ಮಾಡ್ತಾ ಇದ್ದಾರೆ, ಅದನ್ನು ತಂದಿದ್ದೀವಿ.
ಹ್ಞೂ
ನಂಜನಗೂಡು ರಸಬಾಳೆ ಕೂಡ ಕೆಲವೊಂದು ಗಿಡಗಳು ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇದು ರೋಹಿತಕ ಅಂತೇಳಿ ಇದೊಂದು ಔಷಧಿಯ ಗಿಡ. ಆಮೇಲೆ ಅದೊಂದು ಟಿಂಚರ್ ಗಿಡ, ಪಿಂಕ್ ಪಿಂಕ್ ಪರ್ಪಲ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಟಿಂಚರ್ ಪ್ಲಾಂಟ್ ಅಂತ ಕರೀತಾರೆ.
ಓಹೋ.
ಇದು ಟಿಂಚರ್ ಪ್ಲಾಂಟ್ ಅಂತ ಕರೀತಾರೆ ಇದನ್ನ. ಇದನ್ನು ಕೂಡ ಹಾ ಟಿಂಚರ್ ಪ್ಲಾಂಟ್ ಅಂತ.
ಟಿಂಚರ್ ಪ್ಲಾಂಟ ಸರ್? ಕಲರ್ ಯಾವ ಥರ ಇದೆಯಲ್ಲ ಸರ್ ಇದು?
ಇದೇ ಕಲರ್, ಟಿಂಚರ್ ಕಲರೇ ಇರುತ್ತೆ ಇದು ಕೂಡ.
ಹೋ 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 ಹೋ.
ಒಂದು ಸ್ವಲ್ಪ ಇದನ್ನ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಇದು ಮಾಡಿದ್ರೆ ರಸ ಥರ ಬರುತ್ತೆ.
ಹಾಂ ಹಾಂ ಹಾಂ
ಅದನ್ನು ಗಾಯಗಳಿಗೆ ಹಾಕಿದ್ರೆ ರಸ ಬರ್ತಿಲ್ಲ, ಬಟ್ ಚೆನ್ನಾಗಿ ಕಲ್ಲಲ್ಲಿ ಇದು ಮಾಡಿದ್ರೆ ರಸ ಬರುತ್ತೆ.
ಹ್ಞೂ ಹ್ಞೂ.
ಅದನ್ನು ಗಾಯಗಳಿಗೆಲ್ಲ ಹಚ್ಚಿದ್ರೆ ಗಾಯ ವಾಸಿ ಆಗುತ್ತೆ ಬೇಗ ಅಂತ ಹೇಳ್ತಾರೆ.
ಅಂದರೆ ಟಿಂಚರ್ ಥರನೇ ಕೆಲಸನೂ ಮಾಡುತ್ತಾ?
ಕೆಲಸನೂ ಮಾಡುತ್ತೆ ಅಂತ ನೋಡಿ. ಕೈಯೆಲ್ಲ ಬ್ಲೂ ಬ್ಲೂ ಕಲರ್ ಆಗೋಯ್ತು ಇದು ಮಾಡಿದ್ದಕ್ಕೆ.
ಓಹೋ, ಇಲ್ಲಿ ನೋಡಿ. ಹಾಂ, ರೈಟ್, ಟಿಂಚರ್ ಕಲರ್ ಇದೆ.
ಹಾಂ ನೋಡಿ ಆಯ್ತಲ್ಲ, ಈಗ ಟಿಂಚರ್ ಕಲರೇ ಇದೆ,
ಇದನ್ನು ಕುಟ್ಟಿ ಹಿಂಡಿದ್ರೆ ಇದು ಗಾಯಗಳು ವಾಸಿ ಆಗ್ತವೆ ಟಿಂಚರ್ ಥರ.
ವಾಸಿ ಆಗ್ತವೆ ಅಂತ ಹೇಳ್ತವೆ. ಇದೇ ರೀತಿ ಗಾಯ ವಾಸಿ ಮಾಡೋಕ್ಕೂ ಸುಮಾರು ಸಸ್ಯಗಳಿದಾವೆ, ನಾನು ನಿಮಗೆ ತೋರಿಸ್ತೀನಿ.
ಹಾಂ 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 ಹಾಂ.
ಸುಮಾರು ಗಿಡಗಳು ಉಪಯೋಗಿಸ್ಕೋಬೋದು
ಇದು ಟಿಂಚರ್ ಪ್ಲಾಂಟ್.
ಟಿಂಚರ್ ಪ್ಲಾಂಟ್ ಅಂತ
ಹ್ಞೂ ಹ್ಞೂ. ನೋಡ್ಬೋದು ಫ್ರೆಂಡ್ಸ್, ಸೇಮ್ ಟಿಂಚರ್ ಥರನೇ ಬಣ್ಣ ಇದೆ. ಇದನ್ನು ರಸ ಹಿಂಡಿದ್ರೆ ಈ ರೀತಿ ನೋಡಿ, ಕೈಯೆಲ್ಲ ಕೆಂಪಾಯಿತು. ಸರ್, ಇದು ಕೆಲಸನೂ ಟಿಂಚರ್ ಥರನೇ ಗಾಯ ವಾಸಿ ಮಾಡುತ್ತೆ.
ಮಾಡ್ಬೋದು. ಹೌದೌದು, ಮಾಡುತ್ತೆ ಮಾಡುತ್ತೆ.
ಹ್ಞೂ ಹ್ಞೂ
ಹಾಗೆ ಇದು ನೋಡಿ, ಇಲ್ಲೆಲ್ಲನೂ ಇದು RR root ಅಂತ ಹೇಳ್ಬಿಟ್ಟು ಅಲ್ಲಿ ಒಂಥರ ಅಷ್ಟರ ಥರ ಎಲೆಗಳು ಕಾಣಿಸ್ತಾ ಇದೆಯಲ್ಲ, ಇದು ವರ್ಲ್ಡ್ಸ್ ಬೆಸ್ಟ್ ಬೇಬಿ ಫುಡ್ ಅಂತ ಕರೀತಾರೆ ಇದನ್ನ.
ಹ್ಞೂ. ಹೌದು ಹೌದು.
ಇದರ ಕೆಳಗಡೆ ಗೆಡ್ಡೆಗಳಿರ್ತವೆ. ಅಂದ್ರೆ ಇವಾಗಲ್ಲ, ನೀವು ಡಿಸೆಂಬರ್ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಬಂದರೆ ನಾನು ತೋರಿಸ್ತೀನಿ ನಿಮಗೆ.
ಹ್ಞೂ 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 ಹ್ಞೂ
ಮತ್ತೆ ಇಲಿ ಹೆಗ್ಗಣಗಳು ತುಂಬ ಇಷ್ಟ, ಅದಕ್ಕೆ ತೋಟ ತೋಟಗೆಲ್ಲ ಹಾಳು ಮಾಡ್ಬಿಡ್ತಾ ಇದೆ ನಮ್ಮ ಗಿಡಗಳನ್ನ.
ಹ್ಞೂ ಹ್ಞೂ ಹ್ಞೂ.
ನೋಡ್ತೀನಿ ರೀ, ಅದು ಸಿಕ್ಕಿದ್ರೆ ಒಂದು ತೋರಿಸ್ತೀನಿ ಒಂದು ಕಡ್ಡಿ ನಿಮಗೆ ಗಿಡನ.
ಉದ್ದಕ್ಕೆ ಮುಲ್ಲಂಗಿ ಥರ ಇರುತ್ತಲ್ಲ ಸರ್?
ಎಕ್ಸಾಕ್ಟ್ಲಿ ಉದ್ದಕ್ಕೆ ಮೂಲಂಗಿ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಚಿಕ್ಕ ಚಿಕ್ಕ ಆಗ್ತಾ ಇದ್ದಾವೆ.
ಇಲ್ಲಿ ಇಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಆಗ್ತಾ ಇದ್ದಾವೆ ಇವಾಗ, ಇನ್ನೂ ಚೆನ್ನಾಗಿ ದಪ್ಪಕ್ಕೆ ಮೂಲಂಗಿ ಥರ ಆಗ್ತದೆ ಇದು.
ಹಾಂ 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 ಹಾಂ.
RR root ಅಂತ ಕರೀತಾರೆ ಇದನ್ನ. ಪ್ರಪಂಚದ ಅತ್ಯಂತ ಒಳ್ಳೆ ಶ್ರೇಷ್ಠವಾದ ಶಿಶು ಆಹಾರ.
ಶಿಶು ಆಹಾರ.
ಮಕ್ಕಳಿಗೆ ಮಂಗಳೂರು ಕಡೆ ಎಲ್ಲಾನು ಮಣ್ಣಿ ಅಂತ ಮಾಡ್ಕೊಡ್ತಾರೆ.
ಹಾಂ ಹಾಂ.
RR ಇದೇ ಕೂವೆ ಗೆಣಸು ಅಂತ ಕೂಡ ಕರೀತಾರೆ ಇದನ್ನ.
ಹ್ಞೂ ಹ್ಞೂ
ಇದ್ರ ಗೆಣಸಲ್ಲಿ ನಾವು ಕಟ್ ಮಾರು ಪೌಡರ್ ಮಾಡಿ ಅದನ್ನ ನೀರು ಹಾಕಿ ಕಾಯಿಸಿ ನಾವ್ ಹೆಂಗೆ ರಾಗಿ ಸರಿ ಮಾಡಿ ತಿನ್ನಿಸ್ತೀವಿ ಅದೇ ರೀತಿ ಅವರು ಇದನ್ನ ತಿನ್ನಿಸ್ತಾರೆ.
ಹ್ಞೂ.
ಮತ್ತೆ ನಾವು ಕೂಡ ದೊಡ್ಡವರು ಕೂಡ ಇದನ್ನ ಬಳಸ್ಬೋದು.
ಬಳಸ್ಬೋದು.
ಹೊಟ್ಟೆ ನಮ್ಮ ಸಮಸ್ಯೆ ಆದಾಗ, ಬೇದಿ ಆದ್ರೆ, ಅಜೀರ್ಣ ಆದ್ರೆ ಇದನ್ನ ನಾವು ಖಂಡಿತವಾಗ್ಲೂ ಬಳಸ್ಬೋದು.
ಅಂದರೆ ಒಳ್ಳೆ ಪೌಷ್ಟಿಕ ಆಹಾರ.
ಒಳ್ಳೆ ಪೌಷ್ಟಿಕ ಆಹಾರ. ಐಸ್ ಕ್ರೀಮ್ ಹಾಕೊಬೋದು ಇದನ್ನ. ಐಸ್ ಕ್ರೀಮ್ ಹಾಕ್ಬಿಟ್ರೆ ಐಸ್ ಕ್ರೀಮ್ ಸಖತ್ತಾಗಿ ಒಳ್ಳೆ ಟೆಕ್ಸ್ಚರ್ ಬರುತ್ತೆ. ಈ ಪೌಡರ್ ಹಾಕಿದ್ರೆ ಥಿಕ್ನಿಂಗ್ ಏಜೆಂಟ್ ಆಗಿ ಕೆಲಸ ಮಾಡುತ್ತೆ.
ಹ್ಞೂ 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 ಹ್ಞೂ.
ತುಂಬಾ ರೀತಿ ಕೆಲಸ ಮಾಡ್ತವೆ ಇದು. ಒಳ್ಳೆ ಗಿಡ
ಓಕೆ.
ಇದು. ಒಂದು ರೀತಿಯ ಗೆಣಸೆ, ಸಿಹಿ ಗೆಣಸೆ. ಸಿಹಿ ಗೆಣಸಲ್ಲಿ ಒಂದು ಪ್ರಭೇದ ಇದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಎರಡು ಥರ ಇದೆ ನಮ್ಮ ಹತ್ರ.
ಹ್ಞೂ.
ಇದು ಒಂದು ಅಂದ್ರೆ ಮುಚ್ಚಿಯ ಕೆಲಸ ಮಾಡುತ್ತೆ ನಮಗೆ. ಗೆಣಸು ಬೇಕು ಅಂತ ಏನಿಲ್ಲ, ಕಳೆ ಬರ್ದಂಗೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ನಮಗೆ ಬೆಳೀತದೆ, ಭೂಮಿಗೆ ನಡೀತದೆ.
ಹೌದು ಸರ್, ಅವಾಯ್ಡ್ ಮಾಡ್ತದೆ, ಭೂಮಿಗೆ ಪೋಷಕಾಂಶ ನೀಡ್ತದೆ.
ಇದು ನೋಡಿ, ಇದೊಂದು ಒಳ್ಳೆ ಸಿಹಿ ಗೆಣಸು, ಸಿಹಿ ಗೆಣಸಿನ ಪ್ರಭೇದ ಇದು ಕೂಡ. ಇದು ಹೆಂಗೆ ಅಂದರೆ ನಮಗೆ ನೋಡೋಕ್ಕೂ ಚೆನ್ನಾಗಿ ಅನ್ಸುತ್ತೆ.
ಹ್ಞೂ ಹ್ಞೂ. ಎಲೆ ಬೇರೆನೇ ಇದೆ, ಗೆಣಸಿನ ಎಲೆ ಥರ ಇಲ್ಲ.
ಎಲೆ ಶೋ ಗಿಡದ ಥರ, ಆರ್ನಮೆಂಟಲ್ ಪ್ಲಾಂಟ್ ಥರ ಕಾಣಿಸುತ್ತೆ.
ಹ್ಞೂ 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 ಹ್ಞೂ.
ಒಳಗಡೆ ಗೆಣಸು ಬಿಡುತ್ತೆ, ಸೇಮ್ ಗೆಣಸೆ, ಬೇರೆ ಏನಲ್ಲ.
ಓಹೋ. ಹ್ಞೂ ಹ್ಞೂ
ಚೆನ್ನಾಗಿ ಅನ್ಸುತ್ತೆ. ಈಗ ಅದು ಅಡಕೆ ತೋಟಕ್ಕೆಲ್ಲ ಹಬ್ಕೊಂಡು ಹೋದ್ರೆ ನಮಗೆ ಕಳೆ ಕೂಡ ಕಡಿಮೆ ಆಗುತ್ತೆ, ಚೆನ್ನಾಗಿ ಅನ್ಸುತ್ತೆ.
ಹ್ಞೂ ಹ್ಞೂ.
ಇದು ನಂಜನಗೂಡು ರಸಬಾಳೆ ಈ ಗಿಡ.
ಓಕೆ.